ಓಕೆ, ಅನಿಲ್ ಚಿಕ್ಕಮಾದು.
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕಿ ಗುರುತಿನ ಪ್ರಶ್ನೆ ಸಂಖ್ಯೆ 1405ನೆಯ ಮಾನ್ಯ ಕಾನೂನು ನ್ಯಾಯ ಮಾನವನ ಹಕ್ಕುಗಳು ಸಂಸದೀಯ ವ್ಯವಹಾರಗಳ ಶಾಸನ ರಚನಾ ಹಾಗೂ ಪ್ರವಾಸೋದ್ಯಮ ಸಚಿವರನ್ನ ಕೇಳಲು ಬಯಸ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನ ಕೊಟ್ಟಿದ್ದಾರೆ. ಆದರೆ ದೇವರು ವರ ಕೊಟ್ರೆ ಪೂಜಾರಿಗಳು ಅದು ವರ ಕೊಡಲ್ಲ ಅನ್ನೋ ಒಂದು ಗಾದೆ ಏನಿದೆ, ಆ ರೀತಿ ನಮ್ಮ ತಾಲೂಕಿಗೆ ಆ ರೀತಿ ಪರಿಸ್ಥಿತಿ ಆಗಿದೆ. ಸನ್ಮಾನ್ಯ ಅಧ್ಯಕ್ಷರೇ, ಏನು 2022-23ನೇ ಸಾಲಿನಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಆರ್ಥಿಕ ಇಲಾಖೆಯಿಂದ ಬಿಡುಗಡೆಯಾದ ಕಾರಣ ಆಡಳಿತ ಅನುಮೋದನೆಯನ್ನು ನೀಡಿಲ್ಲ ಎಂದು ಉತ್ತರವನ್ನ ಕೊಟ್ಟಿದ್ದಾರೆ. ಆದರೆ ಆರ್ಥಿಕ ಇಲಾಖೆಯಿಂದ ಟಿಪ್ಪಣಿಯಲ್ಲಿ 15 ದಿವಸದ ಒಳಗಡೆ ಕಾಮಗಾರಿಕೆಯನ್ನ ಆಡಳಿತಾತ್ಮಕ ಅನುಮೋದನೆ ನೀಡಿ ಕಾಮಗಾರಿಕೆಯನ್ನು ಅನುಷ್ಠಾನಗೊಳಿಸಿ ನಂತರ ಬಿಲ್ ಪಾವತಿ ಹಣವನ್ನು ಬಿಡುಗಡೆ ಮಾಡಲು ಪ್ರಸ್ತಾವನೆಯನ್ನು ಸಲ್ಲಿಸಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ ಅಧ್ಯಕ್ಷರೇ. ಈ ರೀತಿ ಟಿಪ್ಪಣಿಯ ಆಧಾರದ ಮೇಲೆ ಇತರ ಇಲಾಖೆಯ ಮುಖ್ಯಮಂತ್ರಿಗಳು ವಿಶೇಷ ಅನುದಾನದಲ್ಲಿ ಪ್ರಸ್ತಾಪಿಸತಕ್ಕಂಥ ಕಾಮಗಾರಿಕೆಯನ್ನ ಅನುಷ್ಠಾನಗೊಳಿಸಿ ಪೂರ್ಣಗೊಳಿಸಲಾಗಿದೆ ಅಧ್ಯಕ್ಷರೇ. ಅದೇ ನನ್ನ ಒಂದು ಪ್ರಶ್ನೆ ಇಷ್ಟೇ, ಅಂದಿನದಲ್ಲಿ 22-23ನೇ ಸಾಲಿನಲ್ಲಿ 23 ಕೋಟಿ 25 ಕೋಟಿ ರೂಪಾಯಿ ವಿಶೇಷ ಅನುದಾನದಲ್ಲಿ ಮುಖ್ಯಮಂತ್ರಿಗಳು ಅನುದಾನವನ್ನ ಬಿಡುಗಡೆ ಮಾಡಿಕೊಟ್ಟಿದ್ರು. ಆಗ ಆಲ್ರೆಡಿ 22 ಕೋಟಿ 22.5 ಕೋಟಿಯಷ್ಟು ಕೆಲಸಗಳು ಪೂರ್ಣಗೊಂಡಿದೆ. ಆದರೆ ಈ ಇಲಾಖೆಯಲ್ಲಿ 2.5 ಕೋಟಿ ರೂಪಾಯಿ ಅನುದಾನವನ್ನು ಕೊಡಕ್ಕೆ ಆರ್ಥಿಕ ಇಲಾಖೆಯಿಂದ ಅಡ್ಮಿನಿಸ್ಟ್ರೇಷನ್ ಅಪ್ರೂವಲ್ ಕೊಟ್ಟರೂ ಕೂಡ ನಮ್ಮ ಪ್ರವಾಸೋದ್ಯಮ ಇಲಾಖೆಯಲ್ಲಿ ADM approval ಕೂಡ ಕೊಡ್ತಾ ಇಲ್ಲ ಅಧ್ಯಕ್ಷರೇ. ನನ್ನ ಒಂದು ಬೇಡಿಕೆ ಇಷ್ಟೇನೆ, ಏನು ಕಾಮಗಾರಿಕೆ ಆಡಳಿತ ಅನುಮೋದನೆಯನ್ನು ನೀಡಿ ಅಭಿವೃದ್ಧಿ ಕಾಮಗಾರಿಕೆಯನ್ನು ಪೂರ್ಣಗೊಳಿಸ್ಕೊಡ್ಬೇಕು ಮತ್ತೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಕೋರ್ತೀನಿ. ಕಾಮಗಾರಿಕೆಯನ್ನು ಅನುಷ್ಠಾನಗೊಳಿಸಿ ಅಡ್ಮಿನಿಸ್ಟ್ರೇಷನ್ ಅಪ್ರೂವಲ್ ಕೊಟ್ಟು ಅನುದಾನಗಳನ್ನ ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಮಾನ್ಯ ಸಚಿವರನ್ನ ನಾನು ಕೇಳಲು ಬಯಸ್ತೀನಿ ಅಧ್ಯಕ್ಷರೇ.
ಆಯ್ತು, ಓಕೆ ಸಚಿವರು.
ಮಾನ್ಯ ಚಿಕ್ಕಮಾದು ಅವರ ಕಳಕಳಿಯನ್ನು ಅರ್ಥ ಮಾಡ್ಕೊಳ್ತೀನಿ. 2022 ಜುಲೈದಿಂದ ಅವರು ಈ ಕಾಮಗಾರಿಗಳಿಗಾಗಿ ಭಾಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಇದಕ್ಕೆ ಮಂಜೂರಿ ಮಾಡ್ಬೋದು ಅಂತ ಬರೆದಿದ್ದಾರೆ. ನಿಜ. ಸಂತೋಷ್ ಸಂತೋಷ್ ಸಂತೋಷ್.
ಆದರೆ ಮುಂದೆ 2.5 ಕೋಟಿ ರೂಪಾಯಿ ಏನು ತಮಗೆ ವಿಶೇಷ ಅನುದಾನ ಮಂಜೂರಿ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಆ ಮಂಜೂರಾತಿ ಆಯಿತು, ಆದರೆ ಬಿಡುಗಡೆ ಆಗಲಿಲ್ಲ. ಮತ್ತೆ ನೀವು ಮುಖ್ಯಮಂತ್ರಿಗಳನ್ನು ಭೇಟಿಯಾದ್ರಿ 8-11-2022ಕ್ಕೆ. ಅವಾಗ ಅವರು ಮತ್ತೆ ಪ್ರಸ್ತಾಪಿತ ಕಾಮಗಾರಿಗಳನ್ನು ಕೈಕೊಳ್ಳೋದಕ್ಕೆ ಸೂಕ್ತವೆನಿಸುವ ಲೆಕ್ಕ ಶೀರ್ಷಿಕೆ ಅಡಿಯಲ್ಲಿ ಭರಿಸುವಂತೆ ಆರ್ಥಿಕ ಇಲಾಖೆಯು
24 ಕೊಟ್ಟಿದೆ.
ಅನುಮೋದನೆ ಮಾಡಿ ಅವರು ತಮಗೆ ತಿಳಿಸಿದರು. ಆದರೆ ಸದರಿ ಸಾಲಿನೊಳಗೆ ಅಂದರೆ 22-23ರೊಳಗೆ ಆರ್ಥಿಕ ಇಲಾಖೆಯಿಂದ ಹೆಚ್ಚುವರಿ ಅನುದಾನ ಬಿಡುಗಡೆ ಆಗಲಿಲ್ಲ. 18-8-2022ರಲ್ಲಿ ಹಾಗೂ 5-7-2022ರಲ್ಲಿ ನೀವು ಮಾಡಿರ್ತಕ್ಕಂಥ ಪ್ರಯತ್ನಗಳು ಯಶಸ್ವಿ ಆಗಲಿಲ್ಲ. ಮುಂದೆ ತಾವು 31-12-2022ರಂದು ಹಾಗೂ 27-2-23ರಂದು ಹೆಚ್ಚುವರಿ ಅನುದಾನ ನೀಡೋದಕ್ಕೆ ಕೇಳಿದ್ರಿ. ಆದರೆ ಹೆಚ್ಚುವರಿ ಅನುದಾನ ನೀಡೋದಕ್ಕೆ ಅವಕಾಶವಿರುವುದಿಲ್ಲ ಅಂಥೇಳಿ ಆರ್ಥಿಕ ಇಲಾಖೆಯವರು ತಿಳಿಸಿದರು. ನಂತರ ನಮ್ಮ ಸರ್ಕಾರ ಬಂದ ಮೇಲೆ ಈಗ ಮತ್ತೆ ತಾವು ಮುಖ್ಯಮಂತ್ರಿಗಳ ಹತ್ರ 29-2-2024ರಂದು ಈ ಹಿಂದಿನ ಕಾಮಗಾರಿಗಳ ಬಗ್ಗೆ ಮತ್ತೆ ಪತ್ರ ಕೊಟ್ಟಿದ್ದೀರಿ. ಆ 2.5 ಕೋಟಿ ರೂಪಾಯಿಗಳ ಮಾನ್ಯ ಶಾಸಕರ ಪತ್ರ ಏನು ಸೂಚಿಸ್ತದೆ, ಆ ಕಾಮಗಾರಿಗಳನ್ನು ತೆಗೆದುಕೊಳ್ಳೋದಕ್ಕೆ ಕ್ರಮ ತೆಗೆದುಕೊಳ್ಬೋದು. ಅದಕ್ಕೆ ಸ್ಥಳ ಪರಿಶೀಲನೆ ಮಾಡಿದೆ. ಸ್ಥಳೀಯ ಭಕ್ತಾದಿಗಳು, ಹಿರಿಯ ನಾಗರಿಕರಿಗೆ ದೇವಸ್ಥಾನಕ್ಕೆ ತೆರಳಲು ರ್ಯಾಂಪ್ ಮಾದರಿಯಲ್ಲಿ ಸುಸಜ್ಜಿತ ಪ್ರತ್ಯೇಕ ಮಾರ್ಗ ನಿರ್ಮಿಸಿಕೊಡೋದಕ್ಕೆ ಮನವಿಯನ್ನು ತಾವೇನು ಸಲ್ಲಿಸಿದ್ದೀರಿ, ಆ ಕಾಮಗಾರಿಗಳಿಗೆ ಅನುಮೋದನೆ ನೀಡಲು ಇದು ನಮ್ಮ ಇಲಾಖೆ ಈಗ ತಕ್ಷಣ ನಿರ್ಣಯ ತಗೊಂಡು ಸಂಬಂಧದವರಿಗೆ ತಿಳಿಸ್ತದೆ.
ಓಕೆ.
ಅಧ್ಯಕ್ಷರೇ, ಬಹಳ ಸ್ಪಷ್ಟವಾಗಿ ಉತ್ತರವನ್ನ ಮಾನ್ಯ ಸಚಿವರು ನೀಡಿದ್ದಾರೆ. ಅವರಿಗೆ ಅಭಿನಂದನೆಯನ್ನ ನಾನು ಸಲ್ಲಿಸ್ತೀನಿ. ಯಾಕಂದ್ರೆ ನನ್ನ ಒಂದು ಕಾಳಜಿ ಇಷ್ಟೇ ಅಧ್ಯಕ್ಷರೇ, ಹಿಂದೆ ಆ ಒಂದು ಏನು ಚಿಕ್ಕದೇವನ ಬೆಟ್ಟ ಅಂತ ನಾವೇನ್ ಕರಿತೀವಿ, ನಮ್ಮ ಮೈಸೂರಲ್ಲಿ ಇರ್ತಕ್ಕಂಥ ತಾಯಿ ಚಾಮುಂಡೇಶ್ವರಿಯ ಒಂದು ಬೆಟ್ಟ ಯಾವ ರೀತಿ ಪ್ರವಾಸಿ ತಾಣ ಆಗಿದೆ, ನಮ್ದಲ್ಲಿ ಇರೋದೇ ಚಿಕ್ಕದೇವನ ಬೆಟ್ಟ ಮತ್ತೆ ನಮ್ಮ ಪ್ರವಾಸಿ ತಾಣದಲ್ಲಿ 3 ಡ್ಯಾಮ್ಗಳು ಬರ್ತದೆ. ಈಗ ಅರ್ಧ ಮೆಟ್ಲು ಮಾಡ್ಬಿಟ್ಟಿದೀವಿ ಚಿಕ್ಕದೇವನ ಬೆಟ್ಟಕ್ಕೆ. ಇನ್ನು ಅರ್ಧ ಮೆಟ್ಲು ನಾವು ಕಂಪ್ಲೀಟ್ ಮಾಡಿದ್ರೆ ಮಾತ್ರ ಆ ಒಂದು ಕಾಮಗಾರಿಕೆ ಪೂರ್ಣಗೊಳಿಸಕ್ಕೆ ಸಾಧ್ಯ ಆಗ್ತದೆ.
ಈಗ ತಗೊಳ್ರಿ.
ಅದರಿಂದ ಅದು 2 ವರ್ಷದಿಂದ ಕೆಲಸ ನಿಂತೋಗೈತೆ, ಅದನ್ನ ಪೂರ್ಣಗೊಳಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಮೊನ್ನೆ ಸಚಿವರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ ಸನ್ಮಾನ್ಯ ಅಧ್ಯಕ್ಷ.
ಆಯ್ತಾಯ್ತು, ಮಾಡ್ಕೊಡ್ತಾರೆ ಮಾಡ್ಕೊಡ್ತಾರೆ. ರವಿ ಸುಬ್ರಹ್ಮಣ್ಯ.
ಪೇಶತ್ತಲ್ಲಿ ಜಾಸ್ತಿ ಅಂಡ Population finance.
Ravi.